ಚಿಕ್ಕೋಡಿ ಪುರಸಭೆ ಚುನಾವಣೆಯು ಬರುವ 29ರಂದು ನಡೆಯಲಿದ್ದು, ದಿನಾಂಕ 10ರಂದು ಅಧಿಸೂಚನೆ ಹೊರಬೀಳಲಿದೆ. ಈ ಹಿನ್ನೆಲೆಯಲ್ಲಿ ನಗರದ ವಿವಿಧ ವಾರ್ಡ್ಗಳಲ್ಲಿ ಸ್ಪರ್ಧಿಸುವವರ ಸಂಖ್ಯೆ ಹೆಚ್ಚಾಗಿದೆ. ಚಿಕ್ಕೋಡಿ ಪುರಸಭೆ ಚುನಾವಣೆಯು ಬರುವ 29ರಂದು ನಡೆಯಲಿದ್ದು, ಬರುವ 10ರಂದು ಅಧಿಸೂಚನೆ ಹೊರಬೀಳಲಿದೆ. ಈ ಹಿನ್ನೆಲೆಯಲ್ಲಿ ನಗರದ ವಿವಿಧ ವಾರ್ಡ್ಗಳಲ್ಲಿ ಸ್ಪರ್ಧಿಸುವ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಳವಾಗುತ್ತಿದೆ. ಆಯಾ ಪಕ್ಷದ ನಾಯಕರು ಮನೆ ಬಾಗಿಲು ತಟ್ಟುತ್ತಿದ್ದಾರೆ. ಎಲ್ಲ ವಾರ್ಡ್ಗಳ ಪರಿಷ್ಕೃತ ಮೀಸಲಾತಿ ಘೋಷಣೆಯಾಗಿದ್ದರಿಂದ ಅನೇಕರು ಹಾಲಿ ಮತ್ತು ಮಾಜಿ ಸದಸ್ಯರು ವಾರ್ಡ್ ಹುಡುಕಾಟದಲ್ಲಿ ನಿರತರಾಗಿದ್ದಾರೆ. ಇದರಿಂದ ನಗರದಲ್ಲಿ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ರಂಗು ಪಡೆಯುತ್ತಿದೆ. ಈ ಚುನಾವಣೆಯಲ್ಲಿ ಸ್ಪರ್ಧಿಸಲು ಇಚ್ಛಿಸುವ ಅಭ್ಯರ್ಥಿಗಳು ಅವಶ್ಯಕ ದಾಖಲೆಗಳನ್ನು ತೆಗೆದುಕೊಳ್ಳಲು ಪುರಸಭೆಯತ್ತ ದಾಪುಗಾಲು ಹಾಕುತ್ತಿದ್ದಾರೆ. ಇತ್ತ ನಗರದ ನಾಗರಿಕರಲ್ಲಿ ಯಾರು ಯಾವ ವಾರ್ಡ್ಗಳಲ್ಲಿ ಸ್ಪರ್ಧಿಸುತ್ತಾರೆ ಎಂಬ ಲೆಕ್ಕಾಚಾರ ಆರಂಭವಾಗಿವೆ. ಪರಿಷ್ಕೃತ ಮೀಸಲಾತಿ ಬಂದಿರುವುದರಿಂದ ಬಹಳಷ್ಟು ಜನ ಹಾಲಿ ಪುರಸಭೆ ಸದಸ್ಯರು ಸ್ಪರ್ಧೆಯಿಂದ ವಂಚಿತರಾಗಿದ್ದಾರೆ. ಈಗ ಎಲ್ಲಿ ನೋಡಿದರಲ್ಲಿ ಕೇವಲ ಮೀಸಲಾತಿ ಹಾಗೂ ಸ್ಪರ್ಧಿಸುವ ಸದಸ್ಯರ ಚರ್ಚೆ ಕೇಳಿಬರುತ್ತಿದೆ. ಚಿಕ್ಕೋಡಿ ಪುರಸಭೆ 23 ವಾರ್ಡ್ಗಳನ್ನು ಹೊಂದಿದೆ. ಅದರಲ್ಲಿ ವಾರ್ಡ್ ನಂಬರ್ 1ರಲ್ಲಿ ಪೂಲ್ಗಲ್ಲಿ, ಶೆಟ್ಟಿಗಲ್ಲಿ, ಜೋಶಿಗಲ್ಲಿ ವ್ಯಾಪ್ತಿ ಹೊಂದಿದ್ದು, ಇದು ಸಾಮಾನ್ಯ ಮಹಿಳೆ ಮೀಸಲಾತಿ ಹೊಂದಿದೆ. ಈ ವಾರ್ಡ್ದಿಂದ ಬಾಬು ಮಿರ್ಜೆ, ಬಾಬು ಸಮತ್ ಶೆಟ್ಟಿ, ಜಗದೀಶ್ ಕವಟಗಿಮಠ್, ಸಂಜಯ್ ಅಡಕೆ ಇವರ ಪತ್ನಿಯರು ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 2ರಲ್ಲಿ ಒಬಿಸಿ ಎ ಮಹಿಳಾ ಮೀಸಲಾತಿ ಬಂದಿದ್ದು, ಮಹಾಬರ್ ಗಲ್ಲಿ, ಕಾಳಾಮರುತಿ ಗಲ್ಲಿ ವ್ಯಾಪ್ತಿ ಹೊಂದಿದ್ದು, ಇಲ್ಲಿ ರಿಯಾಜ್ ಠಂಕ್ಸಾಳೆ, ಸೋಮು ಗವನಾಳೆ, ಮಂಟು ಮಕಾಂದಾರ್ ಇವರ ಪತ್ನಿಯ ಹೆಸರು ಕೇಳಿಬರುತ್ತಿವೆ. ವಾರ್ಡ್ ನಂಬರ್ 3ರಲ್ಲಿ ಸಾಮಾನ್ಯ ಮಹಿಳೆ ಮೀಸಲಾತಿ ಬಂದಿದ್ದು, ಈ ವಾರ್ಡ್ನಲ್ಲಿ ಕೋರೆ ನಗರ್, ವಿಠಲ್ ದಾಮೋದರ್ ನಗರ್ ಮತ್ತು ಜಯನಗರ್ ವ್ಯಾಪ್ತಿಯನ್ನು ಹೊಂದಿದೆ. ಇಲ್ಲಿ ಶಿವ್ ಹಂಜಿ, ರವೀಂದ್ರ ಅಶ್ವತ್ಥಪುರ್, ಪ್ರಕಾಶ್ ಲಂಗೋಟೆ, ನರೇಂದ್ರ ನೇರ್ಲೇಕರ್, ವರ್ಧಮಾನ್ ಸದಲ್ಗೆ ಇವರ ಪತ್ನಿಯರು ಮತ್ತು ಸಂತೋಷ್ ಸೊಲ್ಲಾಪುರೆ ಇವರ ತಾಯಿ ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 4ರಲ್ಲಿ ಸಾಮಾನ್ಯ ಮೀಸಲಾತಿ ಬಂದಿದ್ದು, ಇದು ವಾಡಾಗಲ್ಲಿ, ಕುಂಬಾರ್ಗಲ್ಲಿ, ಅಂಬಲೆಗಲ್ಲಿ, ಹೊಸಪೇಟೆಗಲ್ಲಿ ವ್ಯಾಪ್ತಿಯನ್ನು ಹೊಂದಿದೆ. ನರೇಂದ್ರ ನೇರ್ಲೇಕರ್, ಜಗದೀಶ್ ಕವಟಗಿಮಠ್, ರಾಜು ಗುಲಗುಂಜಿ, ದಿಲೀಪ್ ಕೋಳೇಕರ್, ಅನಿಲ್ ಮಾನೆ, ನಾಗೇಶ್ ಕಿವಡ್ ಇವರು ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 5ರಲ್ಲಿ ಸಾಮಾನ್ಯ ಮೀಸಲಾತಿ ಬಂದಿದ್ದು, ಇದು ಓತಾರಿಗಲ್ಲಿ, ಗಾಲೆಗಲ್ಲಿ, ನೇರ್ಲಿಕರ್ ಗಲ್ಲಿ ವ್ಯಾಪ್ತಿ ಹೊಂದಿದ್ದು, ಇಲ್ಲಿ ಪ್ರಭಾಕರ್ ಕೋರೆ, ನರೇಂದ್ರ ನೇರ್ಲೇಕರ್, ಸಂಜಯ್ ಅಡಕೆ, ಶಿವ್ ಮಿರ್ಜೆ ಇವರು ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 6ರಲ್ಲಿ ಸಾಮಾನ್ಯ ಮಹಿಳೆ ಮೀಸಲಾತಿ ಬಂದಿದ್ದು, ಇದು ಹುದ್ದಾರ್ ಗಲ್ಲಿ, ಸೈಯದ್ ಗಲ್ಲಿ, ಸುನಗಾರ್ ಗಲ್ಲಿ, ಬುರುಡ್ ಗಲ್ಲಿ ವ್ಯಾಪ್ತಿ ಹೊಂದಿದೆ. ಇಲ್ಲಿ ಸುರೇಶ್ ಕಟ್ಟಿಕರ್, ಮತೀನ್ ಮುಜಾವರ್ ಇವರ ಪತ್ನಿಯರು ಹಾಗೂ ರವಿ ಪಾಟೀಲ್ ತಾಯಿ ವಿಜಯಾದೇವಿ ಪಾಟೀಲ್ ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 7ರಲ್ಲಿ ಎಸ್ಸಿ ಮೀಸಲಾತಿ ಇದ್ದು, ಇದು ಪ್ರಭುವಾಡಿ, ಡೋರಗಲ್ಲಿ, ಮೌಲಾಲಿ ವ್ಯಾಪ್ತಿ ಹೊಂದಿದ್ದು, ಇಲ್ಲಿ ಆನಂದ್ ಗಾನಗೇರ್, ತಾನಾಜಿ ಕದಂ, ಪ್ರಹ್ಲಾದ್ ಕದಂ ಮತ್ತು ಮುತ್ತು ರಾಯಣ್ಣವರ್ ಇವರು ಸ್ಪರ್ಧಿಸುವ ನಿರೀಕ್ಷೆ ಇದೆ.
ವಾರ್ಡ್ ನಂಬರ್ 8ರಲ್ಲಿ ಸಾಮಾನ್ಯ ಮೀಸಲಾತಿ ಬಂದಿದ್ದು, ಬೇಪಾರಿಗಲ್ಲಿ, ಕರುಣೂರಿಗಲ್ಲಿ, ಝಾರಿಗಲ್ಲಿ ಇದ್ದು, ಅಲ್ಲಿ ಅಸ್ಲಂ ಬೇಪಾರಿ, ಇರ್ಫಾನ್ ಬೇಪಾರಿ, ಮಜೀದ್ ಬೇಪಾರಿ, ಇರ್ಮಾನ್ ಬೇಪಾರಿ, ಶಬ್ಬೀರ್ ಝಾರಿ ಮುಂತಾದವರು ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 9ರಲ್ಲಿ ಒಬಿಸಿ ಎ ಮಹಿಳೆ ಮೀಸಲಾತಿ ಬಂದಿದ್ದು, ಇದು ಹರಳಯ್ಯ ಮಂದಿರ, ಮಾತಂಗೇರಿ, ವಡ್ಡರಗಲ್ಲಿ ವ್ಯಾಪ್ತಿ ಹೊಂದಿದ್ದು, ಇಲ್ಲಿ ರಶೀದ್ ಹಸನ್ ಕಲೈಗಾರ್, ಕುಮಾರ್ ಮದನ್ನವರ್, ವಿಜಯ್ ಇಟಗೋನಿ ಇವರ ಪತ್ನಿಯರ ಹೆಸರು ಕೇಳಿಬಂದಿದೆ. ವಾರ್ಡ್ ನಂಬರ್ 10ರಲ್ಲಿ ಸಾಮಾನ್ಯ ಮೀಸಲಾತಿ ಬಂದಿದೆ. ಇದು ಝಾರಿಗಲ್ಲಿ, ಮೆಹಬೂಬ್ ನಗರ್, ಭೀಮ್ ನಗರ್, ಮುಲ್ಲಾಗಲ್ಲಿ ವ್ಯಾಪ್ತಿ ಹೊಂದಿದೆ. ಇಲ್ಲಿ ಶಬೀರ್ ಜಾರಿ, ಅಕ್ರಮ್ ಅರ್ಕಾಟೆ, ಗುಲಾಬ್ ಬಾಗ್ವಾನ್, ಲಿಯಾಕತ್ ಡೊಂಗರಕೆ ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 11ರಲ್ಲಿ ಎಸ್ಟಿ ಮೀಸಲಾತಿ ಬಂದಿದ್ದು, ಇದು ಸಂಜಯ್ ಗಾಂಧಿನಗರ್, ಕಾಳಿಂಗೇಕೋಡಿ, ಡಂಬ ಪ್ಲಾಟ್ ಇದ್ದು, ಇಲ್ಲಿ ನಾಗರಾಜ್ ಬುರುಡ್, ದೀಪಕ್ ಬುರುಡ್, ಸಿದ್ದು ಬುರುಡ್, ಕಾಡಪ್ಪ ಬುರುಡ್ ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 12ರಲ್ಲಿ ಒಬಿಸಿ ಎ ಮೀಸಲಾತಿ ಬಂದಿದ್ದು, ಇದು ಬನಶಂಕರಿ ಮಂದಿರ, ಹೊಸಪೇಟೆ ಗಲ್ಲಿ ವ್ಯಾಪ್ತಿ ಹೊಂದಿದೆ. ಖಾದರ್ ಕಮತೆ, ಈಸಾ ನಾಯಿಕ್ವಾಡಿ, ಜುಬೇರ್ ಸೈಯದ್, ನಾಶಿರ್ ಮುಲ್ಲಾ, ಟಿಪ್ಪು ಗಣೇಶ್ವಾಡಿ, ಖಲೀದ್ ಅರ್ಕಾಟೆ ಇವರ ಹೆಸರು ಕೇಳಿಬರುತ್ತಿದೆ. ವಾರ್ಡ್ 13ರಲ್ಲಿ ಸಾಮಾನ್ಯ ಮಹಿಳಾ ಮೀಸಲಾತಿ ಬಂದಿದೆ. ಇದು ಹಾಲಟ್ಟಿ, ಕವಟಿಗಿಮಠ್ ಪ್ಲಾಟ್ ವ್ಯಾಪ್ತಿ ಬರುತ್ತದೆ. ಇಲ್ಲಿ ಶೋಭಾ ಚನ್ನವರ್, ಭೀಮಶಿ ಚನ್ನವರ್, ರಮೇಶ್ ಚನ್ನವರ್, ಮಲ್ಲಪ್ಪ ಲಿಂಬಿಗಿಡರ್ ಇವರ ಪತ್ನಿಯರು ಸ್ಪರ್ಧಿಸುವ ನಿರೀಕ್ಷೆ ಇದೆ ಮತ್ತು ಕಾಮಗೌಡ ಇವರ ತಾಯಿ ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 14ರಲ್ಲಿ ಸಾಮಾನ್ಯ ಮಹಿಳೆ ಮೀಸಲಾತಿ ಬಂದಿದೆ. ಇದು ಇಂದಿರಾನಗರ್ ಇನಚಿ ಮನೆಯವರೆಗೆ ವ್ಯಾಪ್ತಿ ಹೊಂದಿದೆ. ಇಲ್ಲಿ ಮೃತುಜಾ ಜಮಾದಾರ್, ರಾಜು ಮಿರ್ಜೆ ಅವರ ಪತ್ನಿ, ವಿಶಾಲ್ ಶಿಂದೆ ಅವರ ತಾಯಿ ಸ್ಪರ್ಧಿಸುವ ನಿರೀಕ್ಷೆ ಇದೆ ಹಾಗೂ ಬಿಜೆಪಿಯಿಂದ ಕಿವಡ ಪರಿವಾರದಿಂದ ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 15ರಲ್ಲಿ ಸಾಮಾನ್ಯ ಒಬಿಸಿ ಎ ಮೀಸಲಾತಿ ಬಂದಿದ್ದು, ಎಸ್ಬಿಐ ಕಾಲೋನಿ, ಇಂದಿರಾನಗರ್, ಠವಳೆಗಲ್ಲಿ ವ್ಯಾಪ್ತಿ ಹೊಂದಿದೆ. ಇಲ್ಲಿ ಸಾಬೀರ್ ಜಮಾದಾರ್, ನಾಗೇಶ್ ಕಿವಡ್, ಕಲ್ಮೇಶ್ ಕಿವಡ್ ಹೆಸರು ಕೇಳಿಬರುತ್ತಿದೆ. ವಾರ್ಡ್ ನಂಬರ್ 16ರಲ್ಲಿ ಎಸ್ಸಿ ಮಹಿಳಾ ಮೀಸಲಾತಿ ಬಂದಿದೆ. ಇಲ್ಲಿ ಭೀಮ್ನಗರ್, ನಾಗಲಿಂಗೇಶ್ವರ್ ಕಾಲೋನಿ ವ್ಯಾಪ್ತಿ ಹೊಂದಿದೆ. ಇಲ್ಲಿ ಶ್ರೀಮಂತ್ ಮಾಳ್ಗೆ, ಶ್ರೀನಾಥ್ ಘಟ್ಟಿ, ಸುದರ್ಶನ್ ತಮ್ಮನ್ನವರ್, ಕುಮಾರ್ ಗಡಕರಿ, ತುಕಾರಾಂ ಘಟ್ಟಿ ಇವರ ಪತ್ನಿಯರ ಹೆಸರು ಕೇಳಿಬಂದಿದೆ. ವಾರ್ಡ್ ನಂಬರ್ 17ರಲ್ಲಿ ಒಬಿಸಿ ಬಿ ಮೀಸಲಾತಿ ಬಂದಿದೆ. ಇದು ರಾಮನಗರ್ ವ್ಯಾಪ್ತಿ ಹೊಂದಿದೆ. ಇಲ್ಲಿ ರಾಮ ಮಾನೆ, ವಿಕ್ರಾಂತ್ ಮಾನೆ, ಮಹಾವೀರ್ ದಾಂಡ್ಗೆ ಸ್ಪರ್ಧಿಸಲಿದ್ದಾರೆಂಬ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 18ರಲ್ಲಿ ಎಸ್ಸಿ ಮೀಸಲಾತಿ ಬಂದಿದೆ. ಇದು ಗೈಬಾ ಪ್ಲಾಟ್, ಭೀಮ್ನಗರ್, ಮೆಹಬೂಬ್ ನಗರ್ ವ್ಯಾಪ್ತಿ ಇದ್ದು, ಇಲ್ಲಿ ಸಂಜಯ್ ಮಧಾಳೆ, ಮೋಹನ್ ಮೋಟನ್ನವರ್, ಸುರೇಶ್ ಬ್ಯಾಕುಡೆ, ಭರತ್ ಶೆಟ್ಟನ್ನವರ್, ತುಕಾರಾಂ ಘಟ್ಟಿ, ಮುತ್ತಣ್ಣ ರಾಯನ್ನವರ್ ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 19ರಲ್ಲಿ ಎಸ್ಸಿ ಮಹಿಳಾ ಮೀಸಲಾತಿ ಬಂದಿದ್ದು, ಇದು ಅಂಬೇಡ್ಕರ್ ನಗರ್ ವ್ಯಾಪ್ತಿ ಹೊಂದಿದೆ. ಇಲ್ಲಿ ರಾಘವೇಂದ್ರ ಸನದಿ, ಕಿರಣ್ ಘಟ್ಟಿ, ಉದಯ್ ಖಾತೆದಾರ್, ಸಂಜಯ್ ಸೂರ್ಯವಂಶಿ, ಗಣೇಶ್ ಮೋಹಿತೆ ಹೆಸರು ಕೇಳಿಬಂದಿದೆ. ವಾರ್ಡ್ ನಂಬರ್ 20ರಲ್ಲಿ ಸಾಮಾನ್ಯ ಮಹಿಳಾ ಮೀಸಲಾತಿ ಬಂದಿದೆ. ಇದು ಬಸವೇಶ್ವರ್ ನಗರ್, ಹುಡ್ಕೋ colony, Mundai plot, Kamkar plot, RK colony ವ್ಯಾಪ್ತಿ ಹೊಂದಿದೆ. ಇಲ್ಲಿ ಜಗದೀಶ್ ಕವಟಗಿಮಠ್, ಫಿರೋಜ್ ಕಲಾವರ್, ಸಂಜಯ್ ಕವಟಗಿಮಠ್, ಅಜಿತ್ ಸಂಗ್ರೋಳೆ, ಸತೀಶ್ ನೂಲಿ, ಶಿವಮೂರ್ತಿ ಪಡ್ಲಾಳೆ, ರಾಜು ಮೊಂಟಮುತ್ತೆ, ಮಹಾಂತೇಶ್ ತೋಟಗೇರ್ ಇವರ ಪತ್ನಿಯರು ಸ್ಪರ್ಧಿಸಲಿದ್ದಾರೆ ಎಂದು ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 21ರಲ್ಲಿ ಸಾಮಾನ್ಯ ಮೀಸಲಾತಿ ಹೊಂದಿದೆ. ಇದು ಹಾಲಟ್ಟಿ, ಗೌನಾಳೆ ತೋಟ್, ವಿದ್ಯಾನಗರ ವ್ಯಾಪ್ತಿ ಹೊಂದಿದೆ. ಇಲ್ಲಿ ರವಿ ಮಾಳಿ, ಭರತ್ ಜೋಗ್ಳೆ, ಶಂಕರ್ ಪಮ್ಮನ್ನವರ್, ನಿಂಗಪ್ಪ ಡಂಗೇರ್, ಕಲ್ಮೇಶ್ ಕಿವಡ್, ನಾಗೇಶ್ ಕಿವಡ್ ಹೆಸರು ಕೇಳಿಬರುತ್ತಿದೆ. ವಾರ್ಡ್ ನಂಬರ್ 22ರಲ್ಲಿ ಸಾಮಾನ್ಯ ಮೀಸಲಾತಿ ಹೊಂದಿದೆ. ಇದು ಹರಿನಗರ್, ಮಹಾವೀರ್ ನಗರ್, ಡಂಗೇರ್ ಪ್ಲಾಟ್ ವ್ಯಾಪ್ತಿ ಹೊಂದಿದೆ. ಇಲ್ಲಿ ಪ್ರಭಾಕರ್ ಕೋರೆ, ಜಗದೀಶ್ ಕೌಟ್ಗಿಮಠ್, ನರೇಂದ್ರ ನೇರ್ಲೇಕರ್, ರಾಮ ವಂಟಗುಡೆ, ಸುಂದರ್ ಮುಂಡೆ, ಸಚಿನ್ ಮಾನೆ, ಮಹಾಂತೇಶ್ ಬೆನ್ನಿಹಳ್ಳಿ ಸ್ಪರ್ಧಿಸುವ ನಿರೀಕ್ಷೆ ಇದೆ. ವಾರ್ಡ್ ನಂಬರ್ 23ರಲ್ಲಿ ಎಸ್ಸಿ ಮೀಸಲಾತಿ ಬಂದಿದೆ. ಇದು ಹೊಸ ಹುಡ್ಕೋ ವ್ಯಾಪ್ತಿ ಹೊಂದಿದೆ. ಇಲ್ಲಿ ಮಾಲಾ ನೂಲಿ, ಸಂದೀಪ್ ಶೇರ್ಖಾನೆ, ಪ್ರವೀಣ್ ಕಾಂಬ್ಳೆ, ಪ್ರಶಾಂತ್ ಶಿಂಗೆ, MR Munnolikar ಹೆಸರು ಕೇಳಿ ಬಂದಿದೆ. ಈ ಚುನಾವಣೆಯಲ್ಲಿ ಸ್ಪರ್ಧಿಸುವ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚುತ್ತಾ ಹೋಗುತ್ತಿದೆ. ಕೆಲವರು ರಾಷ್ಟ್ರೀಯ ಪಕ್ಷಗಳಿಂದ ಉಮೇದುವಾರಿಕೆ ಪಡೆಯಲಿಕ್ಕೆ ಪ್ರಯತ್ನ ನಡೆಸುತ್ತಿದ್ದಾರೆ. ಇನ್ನೊಂದು ಕಡೆ ಸ್ಪರ್ಧಿಸುವ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚು ಇರುವುದರಿಂದ ನಾಯಕರಿಗೆ ತಲೆನೋವಾಗಿದೆ. ಕೆಲವು ವಾರ್ಡ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಇರುವ ಸಮುದಾಯ ಅಭ್ಯರ್ಥಿಗಳಿಗೆ ಉಮೇದುವಾರಿಕೆ ನೀಡುವ ಚಿಂತನೆ ಮಾಡುತ್ತಿದ್ದಾರೆ. ಅನೇಕರು ಪಕ್ಷಗಳ ಕಡೆಯಿಂದ ಉಮೇದುವಾರಿಕೆ ವಂಚಿತವಾದರೆ ಪಕ್ಷೇತರಾಗಿ ಕಣಕ್ಕೆ ಇಳಿಯುವ ಇಂಗಿತ ವ್ಯಕ್ತವಾಗುತ್ತಿದೆ. ಹೀಗಾಗಿ ಇಡೀ 23 ವಾರ್ಡುಗಳಲ್ಲಿ ಚುನಾವಣೆ ರಂಗೇರುವ ನಿರೀಕ್ಷೆ ಇದೆ.